ದಾಸ ಶರಣರ ನಾಡು ರಾಯಚೂರು ಜಿಲ್ಲೆ. ರಾಯಚೂರು ಜಿಲ್ಲೆಯು ಕರ್ನಾಟಕದ ಈಶಾನ್ಯ ಭಾಗದಲ್ಲಿರುವ ಐತಿಹಾಸಿಕ ಮತ್ತು ವಾಣಿಜ್ಯ ಕೇಂದ್ರವಾಗಿದೆ. ಹಿಂದೆ ರಾಚೂರು, ರಾಚವೂರು, ರಾಯೂರು ಎಂದು ಕರೆಯುತ್ತಿದ್ದರು. ಈ ಜಿಲ್ಲೆಯು ಉತ್ತರದಲ್ಲಿ ಕೃಷ್ಣಾ ನದಿ ಮತ್ತು ದಕ್ಷಿಣದಲ್ಲಿ ತುಂಗಭದ್ರಾ ನದಿಯಿಂದ ಆವೃತವಾಗಿದ್ದು, ಈ ನದಿಗಳ ನಡುವಿನ ಫಲವತ್ತಾದ ಪ್ರದೇಶವನ್ನ ರಾಯಚೂರು ದೋ ಅಪ್ ಎಂದು ಕರೆಯಲಾಗುತ್ತದೆ. ಇಲ್ಲಿರುವ ರಾಯಚೂರು ಕೋಟೆ ಮತ್ತು ಮೌರ್ಯ ಸಾಮ್ರಾಟ ಅಶೋಕನ ಮಸ್ಕಿ ಶಾಸನಗಳು ಜಿಲ್ಲೆಯ ಐತಿಹಾಸಿಕ ಮಹತ್ವವನ್ನು ಸಾರುತ್ತವೆ. ರಾಯಚೂರಿನ ಆರ್ಥಿಕತೆಯಲ್ಲಿ ಹಟ್ಟಿ ಚಿನ್ನದ ಗಣಿ ಮತ್ತು ಶಕ್ತಿನಗರದ ಶಾಖೋತ್ಪನ್ನ ವಿದ್ಯುತ್ ಸ್ಥಾವರವು ಪ್ರಮುಖ ಪಾತ್ರ ವಹಿಸುತ್ತವೆ. ಕನ್ನಡ ಸಂಸ್ಕೃತಿ ಮತ್ತು ವಚನಕಾರರಲ್ಲಿ ಲಿಂಗಸೂಗೂರ ತಾಲೂಕಿನ ಶಂಕರದಾಸಿಮಯ್ಯ, ಡಕ್ಕೆಯ ಮಾರಯ್ಯ, ಬಿಚ್ಚಬಾಚಯ್ಯ, ವಿಜಯದಾಸರು, ಗೋಪಾಲದಾಸರು ಮತ್ತು ತಿಮ್ಮಣ್ಣದಾಸ, ಆನಂದದಾಸರು ಪ್ರಮುಖರು. ರಾಯಚೂರು ಜಿಲ್ಲೆಯ ಆಹಾರದಲ್ಲಿ ಅನ್ನ ಮತ್ತು ಭತ್ತದ ಖಾದ್ಯಗಳು ಪ್ರಧಾನವಾಗಿ ಕಾಣಬಹುದು. ಇದರೊಂದಿಗೆ ಉತ್ತರ ಕರ್ನಾಟಕದ ಪ್ರಭಾವದಿಂದಾಗಿ ಜೋಳದ ರೊಟ್ಟಿ ಮತ್ತು ವಿವಿಧ ಪಲ್ಯಗಳನ್ನು ಕೂಡ ಇಲ್ಲಿ ಬಳಸುತ್ತಾರೆ. ಉಡುಗೆ ಪದ್ಧತಿಯು ಸರಳವಾಗಿದ್ದು, ಬಿಸಿಲಿಗೆ ಹೊಂದಿಕೊಳ್ಳುವ ಹತ್ತಿ ಬಟ್ಟೆ, ಪುರುಷರಿಗೆ ಪಂಚೆ ಮತ್ತು ಮಹಿಳೆಯರಿಗೆ ಸೀರೆಗಳು ಸಾಮಾನ್ಯ.